ನಿಮ್ಗೋಸ್ಕರ ಹೇಳ್ಬಿಟ್ಟು
ಹ್ಯಾಂಡ್ ಓವರ್ ಮಾಡೋದಿದೆ ಅಲ್ಲ.
ಏ ಇದ್ರ ಮಂಜ.
ಟೂ ಡೇಸಲ್ಲಿ ಮಾಡ್ತೀರಾ? ಸುಮ್ಮನೆ ಇದಾಗುತ್ತೆ. ಇನಾಗ್ರೇಷನ್ ಎಲ್ಲ
ಏನು ತೊಂದರೆ ಇಲ್ಲ ಅಂತ ಏನು ಎಕ್ಸ್ಟೆಂಟ್ ಏನು ಜಾಸ್ತಿ ಇಲ್ಲ, ಫಸ್ಟ್ ಆದಷ್ಟು ಮಾಡಿಸಿ.
ಒಳಗಡೆ ಮಾತ್ರ ಇಷ್ಟು ಮಾತ್ರ ಇಷ್ಟು ಮಾತ್ರ ಮೇಡಮ್, ಅಲ್ಲಿ ಬೇರೆ ಆಗಿದೆ.
ಅಷ್ಟೇ, ಅವರು ಒಂದೇ ದಿವಸಕ್ಕೆ ತೋರಿಸ್ತಾರೆ. ನಾನು ರೆಡಿ ಮಾಡಿಸ್ತೀನಿ. ಇದು ಇಷ್ಟು ಒಂದೇ ಹಾಲ್ ಮೇಡಮ್.
ಹಾ, ಅಲ್ಲೂ ಇಲ್ಲೂ ಹಾಕ್ಬೋದು.
ಎಸ್ ಎಸ್ ಇದು ಮೇಡಮ್, ಇದು ಕೌಂಟರ್ ಮೇಡಮ್, ಊಟ ಕೊಡೋದು.
ಇದು ಏನು ಇಲ್ಲಿ ಸ್ಲ್ಯಾಬ್ಸ್? ಹಾ, ಊಟ ಕೊಡೋಕೆ.
ಹೌದು
ಟೋಕನ್ ತಗೊಂಡು ಬಂದು ಕೊಟ್ಟರೆ ಅವರು ಪ್ಲೇಟ್ಗೆ ಊಟ.
ಹಾ, ಇದು ಹೆಂಗ್ ಯೂಸ್ ಆಗುತ್ತೋ ಅಲ್ಲೋ, ಕೆ ಜಿ ಎಫ್ ಅಲ್ಲಂತೂ ಚೆನ್ನಾಗಿ ಯೂಸ್ ಆಗುತ್ತೆ ನನಗೆ,
ಹೌದು
ಸ್ಪಾಟ್ ಕರೆಕ್ಟ್ ಆಪ್ಟ್ ಆಗಿದೆ ಸ್ಪಾಟ್.
ತುಂಬಾ ಚೆನ್ನಾಗಿ. ಹಾ,
ಹಾಸ್ಪಿಟ್ಲು
ನಾವ್ ಇದನ್ನ ಎಷ್ಟ್ ಸಲ ಉಪಯೋಗ ಹುಡುಕಿದ್ವಿ ಜಾಗ ಅಂತಂದ್ರೆ, ಈ ಟ್ಯಾಂಕ್ ಬೇರೆ ಇತ್ತು, ಅದನ್ನ ಡೆಮಾಲಿಷ್ ಮಾಡಿ ನಾವ್ ಈ ಜಾಗ ಹುಡುಕಿದ್ವಿ.
ಹೌದು, ಈ ಟ್ಯಾಂಕ್ ಇತ್ತಲ್ಲ.
ಇನ್ಯಾವುದೋ ಬೇರೆ ಯೋಚನೆನೂ ನಾನು ಮಾಡ್ಲಿಲ್ಲ. ಪಾರ್ಕ್ ಇಂದ ಆ ಕಡೆ ಅನ್ಕೊಂಡ್ವಿ, ಆಮೇಲೆ ಇದೇ ಬೆಟರ್ ಅಂತ.
ಹೌದಾ, ಆಮೇಲೆ ಇಲ್ಲೇ ಪತ್ತು ರೂಪಾಯಿ.
ದೊಡ್ಡ ದೊಡ್ಡ ಇಡ್ಲಿ.
ಅಲ್ಲ, ಇದು ಕ್ಲೀನ್ ಮಾಡೋದು, ನೀರು
ಆ ಕಡೆ ಇದಕ್ಕೆ ಹೆಂಗ್ ಕನೆಕ್ಟ್ ಮಾಡಿದ್ದೀರಾ?
ಆ ಕಡೆ ಯು ಜಿ ಡಿ ಕೊಟ್ಟಿದ್ದೀವಿ, ಯು ಜಿ ಡಿ.
ಕೊಟ್ಟಿದ್ದೀರಾ
ಓ, ಯು ಜಿ ಡಿ ಇಲ್ಲ, ಪ್ಲಂಬರಿಂಗ್ ಹಾಕ್ಬಿಟ್ಟು ಅದು ಕನೆಕ್ಟ್ ಮಾಡಕ್ಕೆ ಕೆಲಸ ಮಾಡಿದ್ದು ಅಲ್ಲಿ ಎಂ ಎಸ್ ಹೇಳ್ತಿಲ್ಲ, ಎಂ ಎಸ್ ಬೇಡ, ಇದನ್ನೇ ಕನೆಕ್ಟ್.
ஓப்பன் பண்ணா ஒன்னா போயிடும்.
ಯಾರು ಹೇಳಿದ್ದೀರಾ?
ಕ್ಲೀನ್ ನಾವೇ ಮಾಡಿಸ್ತೀವಿ.
ಮಾಡ್ತಾರೆ.
ಹ್ಮ್. ಎಲ್ಲ ಇದು ಮಾಡ್ಬಿಟ್ಟು
ಕೆಲಸ ಕ್ಲೀನ್ ಮಾಡ್ತಾರೆ ನೀರು ಆಮೇಲೆ.
ಎಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ.
ಇದನ್ನ ಪ್ಲಾನ್ ಮಾಡಿದ್ವಿ.
ಹಾ, ಇಲ್ಲಿ ಈ ಹೆರಿಗೆ ಆಸ್ಪತ್ರೆ ಇದೆಯಲ್ಲ, ಅಲ್ಲಿಂದ ಒಂದು ಡಬಲ್ ಸ್ಟೈಲ್ ಕಾಫಿ ಒಳಗಡೆ ಪೇಂಟಿಂಗ್. ಹ್ಮ್ ವಾಲ್ ಶೇಪ್.
ಕ್ಯಾಂಟೀನ್ಗೆ ಕಾಣ್ತಾ ಇದೆಯಾ ಮಕ್ಕಳು? ಇದನ್ನ ಈ ತರ ಪೇಂಟಿಂಗ್ಸ್ ಇರುತ್ತೆ ಒಳಗಡೆ ಒಳಗಡೆ
ಕಲಾಕೃತಿಗಳು. ಅಂದ್ರೆ ಇದು ಈ ಗೋಡೆಗೆ. ಅದೇ ಕಲಾಕೃತಿಗಳು.
ಬಹಳ ದಿನಗಳ ಕನಸು ಇಂದಿರಾ ಕ್ಯಾಂಟೀನ್. ಹ್ಮ್ ಆ, ತುಂಬಾ ಜನ ನನ್ಗೆ ಫೋನ್ ಮಾಡಿ ಕೆ ಜಿ ಎಫ್ ಅವರು ಬ್ಯಾಂಗ್ಳೂರ್ ಟ್ರಾವೆಲ್ ಮಾಡೋರೆಲ್ಲ ಯಾವಾಗ ಕೆ ಜಿ ಎಫ್ಗೆ ಇಂದಿರಾ ಕ್ಯಾಂಟೀನ್ ತರ್ತೀರಾ ಅಂತ ನನ್ನನ್ನ ಪ್ರಶ್ನೆ ಮಾಡ್ತಾ ಇದ್ರು. ಆ, ಕಳೆದ ಸಾರಿ ಎಮ್ ಎಲ್ ಎ ಆಗಿದ್ದಾಗೆ ಕೇಳ್ತಾ ಇದ್ರು. ಆ, ಅದಾದ್ಮೇಲೆ ನಾವು ಸರ್ಕಾರದ ಹಂತದಲ್ಲಿ ಪ್ರಯತ್ನ ಮಾಡಿದ್ವಿ. ಆ, ಇದನ್ನ ಸ್ಯಾಂಕ್ಷನ್ ಏನೋ ಮಾಡಿದ್ರು, ಬಟ್ ಎಲ್ಲಾ ಟೆಂಡರ್ಸ್ ಇಡೀ ಸ್ಟೇಟ್ಗೆ ಒಂದ್ ಹತ್ರ ಟೆಂಡರ್ ಮಾಡಿದ್ರಿಂದ ಸ್ವಲ್ಪ ನಿಧಾನ ಆಯ್ತು ಅಂತ ನನ್ಗೂ ಅನ್ನಿಸ್ತಾ ಇದೆ ಇದು. ಬಟ್ ಈ ಕ್ವಾಲಿಟಿ ಫುಡ್ ಏನಿದೆ, ಬೆಳಗ್ಗೆ ಎದ್ರೆ ಒಂದ್ ಥೌಸಂಡ್ ಫ್ಯಾಮಿಲೀಸ್ಗೆ, ತೌಸಂಡ್ ಫೈವ್ ಹಂಡ್ರೆಡ್ ಫ್ಯಾಮಿಲೀಸ್ ಇಲ್ಲಿ ಆ ಇಂದಿರಾ ಕ್ಯಾಂಟೀನ್ ಅಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ. ಆ ಕಾಸ್ಟ್ ಕೂಡ ten rupees,
Five rupees.
Tiffin five rupees and lunch ten.
Five rupees
five rupees, ಊಟ ಹತ್ತು ರೂಪಾಯಿಗೆ. ಅಷ್ಟು ಕಡಿಮೆ ದರದಲ್ಲಿ ಅವ್ರಿಗೆ ಆರೋಗ್ಯಕರವಾಗಿರುವಂತ ಊಟ ಕೊಡುವಂತ ಇಂದಿರಾ ಕ್ಯಾಂಟೀನ್ ನ ಕನಸು ಕೆ ಜಿ ಎಫ್ ಅಲ್ಲಿ ಈ ದಿನ ನನ್ಸಾಗ್ತಾ ಇದೆ ಅಂತ ಖುಷಿ ಇದೆ. ಲೋಕಾರ್ಪಣೆ ಆ, ಮಂತ್ರಿಗಳಿಗೆ ನಾನು ಕಳೆದ ಹತ್ತು ದಿನದಿಂದ ಪ್ರಯತ್ನ ಮಾಡಿದಾಗ ಇಡೀ ಜಿಲ್ಲೆಯಲ್ಲೂ ಮಾಡ್ಬೇಕಾಗತ್ತೆ, ಕೆ ಜಿ ಎಫ್ ಕ್ಷೇತ್ರದ ಒಂದೇ ಮಾಡಕ್ಕಾಗಲ್ಲ ಅಂತ ಒಂದು ಡೇಟು ಕೊಟ್ಟಿದ್ದಾರೆ. ಟ್ವೆಂಟಿ ನೈನ್ತ್ ಕೊಟ್ಟಿದ್ದಾರೆ ಪ್ರಾಬಬಲಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇಪ್ಪತ್ತೊಂಬತ್ತನೇ ತಾರೀಕು ಕೊಟ್ಟಿದ್ದಾರೆ ಡೇಟು. ಆವಾಗ ಅಧಿಕೃತವಾಗಿ ಇದು ಚಾಲನೆ ಆಗತ್ತೆ. ಇದು ನನ್ನ ಕೆ ಜಿ ಎಫ್ ಕ್ಷೇತ್ರದ ಜನತೆಗೆ ಒಂದು ಕೊಡುಗೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ ಐದತ್ತು ವರ್ಷ ಐದು ವರ್ಷದಿಂದಾನು ಅವ್ರ ಕನ್ಸಾಗಿತ್ತು.
ಫುಡ್ ಯಾವ?
ಆ ಇಡೀ ನನ್ ಕ್ಷೇತ್ರದವ್ರು ಎಲ್ಲಿ ಓಡಾಡಿದ್ರು ಇಂದಿರಾ ಕ್ಯಾಂಟೀನ್ ನ ಕೆ ಜಿ ಎಫ್ ಗೆ ಯಾವಾಗ ತರ್ತೀರಾ ಅಂತ ನಂಗೆ ಪ್ರಶ್ನೆ ಮಾಡ್ತಾ ಇದ್ರು. ಡೈಲಿ ಟ್ರಾವೆಲರ್ಸ್ ಯಾವಾಗ್ಲೂ ಕೇಳ್ತಾ ಇದ್ರು. ಇದನ್ನ ತುಂಬಾ ಒಳ್ಳೆ ಜಾಗದಲ್ಲಿ ನಾನು ಇಂದಿರಾ ಕ್ಯಾಂಟೀನ್ ನ ನಾನು ಯೋಚನೆ ಮಾಡ್ದೆ. ಯೋಚನೆ ಮಾಡುವಂತ ಸಂದರ್ಭದಲ್ಲಿ ಅವಾಗ ನನ್ ಜೊತೆ ಕಮಿಷನರು ಮತ್ತೆ ಆ ಟೆಕ್ನಿಕಲ್ ರಿಸೋರ್ಸ್ ಪರ್ಸನ್ ಎಲ್ಲ ಇದ್ದಾಗ ನಾವು ಎಲ್ಲಿ ತಂದ್ರೆ ಇದು ಅನುಕೂಲ ಆಗುತ್ತೆ ಅಂದಾಗ ಹಾಸ್ಪಿಟಲ್ ಮುಂಭಾಗದಲ್ಲಿ, ಈ ಕಡೆ ಹೆರಿಗೆ ಹಾಸ್ಪಿಟಲ್ ಪಕ್ಕದಲ್ಲಿ, ಮತ್ತೆ ಬಹಳ ಜನ ಬೆಳಗ್ಗೆ ಆದ್ರೆ ಪೌರ ಕಾರ್ಮಿಕರಾಗಿರ್ಬೋದು, ಬೆಳಗ್ಗೆ ಆದ್ರೆ ಟ್ರೈನ್ ಟೈಮಿಂಗ್ಸ್ ಹೋಗುವಂತವ್ರಿಗೆ, ಮತ್ತೆ ಹೊರಗಡೆ ಕೆ ಜಿ ಎಫ್ ಗೆ ಕೆಲ್ಸಕ್ಕೆ ಬರುವಂತ ಎಷ್ಟೋ ಮಂದಿಗೆ ಇದು ಒಂದು ಒಳ್ಳೆ ಇಂದಿರಾ ಕ್ಯಾಂಟೀನ್ ಆಗಿ ಅವರಿಗೆ ಆರೋಗ್ಯಕರವಾಗಿರುವಂತ ತಿಂಡಿ ಊಟ ಕೊಡುವಂತ ಜಾಗ ಇದಾಗಿದೆ. ಬಹಳ ಜನ ಕಾರ್ಮಿಕರು ಊಟ ತಿಂದೆ ಆಚೆ ಬಂದಿರ್ತಾರೆ ಕೆಲಸ ಮಾಡೋದಕ್ಕೆ. ಅವ್ರನ್ನ ಅವ್ರಿಗೆ ಕಷ್ಟಕ್ಕೆ ಇದು ಸ್ಪಂದಿಸೋ ಅಂತ ಜಾಗನ ಜಾಗನೂ ಹುಡುಕಿದೀವಿ. ಇಂದಿರಾ ಕ್ಯಾಂಟೀನು ಅವ್ರಿಗೆ ಸೇವೆ ಮಾಡುತ್ತೆ. ಅದು ಲೋಕಾರ್ಪಣೆ ಆಗತ್ತೆ ಇನ್ನೊಂದು ವಾರದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ಎಷ್ಟು ಅನುದಾನ, ಎಷ್ಟು, ಯಾವ ಯೋಜನೆ ಅಡಿಯಲ್ಲಿ ಇದು ನಿರ್ಮಾಣ ಆಗಿದೆ?
ಇದು ಎಲ್ಲ ಅನುದಾನನೂ ಇಡೀ ರಾಜ್ಯದಲ್ಲಿ ಒಂದೇ ರೀತಿನೇ. ಇಡೀ ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಏನ್ ಕಾಸ್ಟ್ ಅಲ್ಲಿ ಮಾಡಿದ್ದಾರೆ, ಇಡೀ ರಾಜ್ಯದಲ್ಲಿ ಕೆ ಜಿ ಎಫ್ ಕ್ಷೇತ್ರದಲ್ಲೂ ಅದೇ ಕಾಸ್ಟ್ ಅಲ್ಲೇ ಮಾಡಿದ್ದಾರೆ. ಬಹಳ ಸ್ಪೇಷಿಯಸ್ ಆಗಿ ಮಾಡಿದೀವಿ. ಬೇರೆ ಜಾಗದಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ನೋಡ್ತೀರಾ, ಕೆ ಜಿ ಎಫ್ ಅಲ್ಲಿ ನೋಡಿ ಎಷ್ಟು ಸ್ಪೇಷಿಯಸ್ ಆಗಿ ಮಾಡಿದೀವಿ. ಒಂದ್ ಕಡೆ ಗ್ರೀನರಿ ಇದೆ, ಇನ್ನೊಂದ್ ಕಡೆ ರೋಡ್ ಇದೆ, ಇನ್ನೊಂದ್ ಕಡೆ ಕನೆಕ್ಟಿವಿಟಿ ಯಾರೆಲ್ಲ ಉಪಯೋಗ ಮಾಡ್ಕೊಬೋದು ಅಂತಂದ್ರೆ ಆಕ್ಸೆಸ್ ಕೂಡ ಬಹಳ ಹತ್ರ ಇದೆ. ಆ ಕಡೆ ಬಸ್ಗೆ,
Main auto drivers, auto drivers,
auto ಡ್ರೈವರ್ಸ್ಗೆ bus
ಹೋಗೋರು, auto ಡ್ರೈವರ್ಸ್ಗೆ ಬೆಳಗ್ಗೆ ಎದ್ದು ತಿಂಡಿ ಊಟನೂ ನೋಡದೆ ಯಾರು ಬರ್ತಾರೆ ಆಚೆ ಕಡೆ, ಅವರಿಗೆ ಇದು ಆರೋಗ್ಯಕರವಾಗಿರುವಂತ ಊಟ ಕೊಡುವಂತ ಆ ಇಂದಿರಾ ಗಾಂಧಿ ಅವ್ರ ಕನ್ಸಾಗಿತ್ತೋ ಇಲ್ಲೋ ಗೊತ್ತಿಲ್ಲ, ಖಂಡಿತ ಅವರ ಹೆಸರಲ್ಲಿ ಬರುವಂತ ಕಾರ್ಯಕ್ರಮಗಳು ಬಹಳ ಅರ್ಥಪೂರ್ಣವಾಗಿದೆ.
auto ಡ್ರೈವರ್ಸ್ಗೆ main.
ಅದು ಅಷ್ಟೇ ಅದಕ್ಕೆ ಚೈತನ್ಯ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಿಮ್ಗೆ ಆತ್ಮತೃಪ್ತಿ ಸಿಕ್ಕಿದೆಯಾ ಮೇಡಮ್?
ಇಂದಿರಾ ಕ್ಯಾಂಟೀನ್ ನನ್ಗೆ ಖಂಡಿತ ಕೆ ಜಿ ಎಫ್ಗೆ ಇಂದಿರಾ ಕ್ಯಾಂಟೀನ್ ತಂದಾಗ ಖುಷಿ ಆಯ್ತು. ಇವತ್ತು ಯಾವತ್ತು ಲೋಕಾರ್ಪಣೆ ಮಾಡ್ತೀನಿ ಅವತ್ತು ಮನ್ಸಿಂದ ಖುಷಿ ಪಡ್ತೀನಿ. ಜನ ಇದನ್ನ ಬಯಸ್ತಾ ಇದ್ರು, ಆ, ತರ್ಲಿ ಇದನ್ನ ಶಾಸಕರು ಮಾಡೇ ಮಾಡ್ತಾರೆ ಅನ್ನುವಂತ ನನ್ ಬಗ್ಗೆ ಅವ್ರಿಗೆ ಅಭಿಪ್ರಾಯ ಕೂಡ ಇತ್ತು. ಮಾಡ್ಬೇಕು ಮಾಡ್ಬೇಕು ಇಷ್ಟ ದಿನದೊಳಗಡೆ ಅಂತ ನನ್ ಬಗ್ಗೆ ಅವರು ನಿರೀಕ್ಷೆ ಇಟ್ಟಿದ್ರು. ಅದು ಇವತ್ತು ಕನ್ಸಾಗ್ತಾ ಇದೆ ಅನ್ನುವಂತ ಖುಷಿ ನನ್ಗೆ ಇದೆ. ಬಹಳ ಜನ ಕೆಲ್ಸ ಮಾಡೋ ಆಟೋ ಅವ್ರು ಇರ್ಬೋದು, ಬೆಳಗ್ಗೆ ಇದ್ರೆ ಕೆಲ್ಸಕ್ ಬರುವಂತವ್ರು, ಪೌರ ಕಾರ್ಮಿಕರು, ಆ ಮತ್ತೆ ಹಾಸ್ಪಿಟ್ಲ್ ಅಲ್ಲಿ ಪೇಷಂಟ್ ನ ನೋಡಕ್ ಬರುವಂತವ್ರು, ಇಲ್ಲಿ ಆರೋಗ್ಯವಾಗಿರುವಂತದ್ದು ಊಟ ಕಡಿಮೆ ಬೆಲೆಗೆ ಸಿಗತ್ತೆ.
ಪೇಷಂಟ್ಸ್.
ಐದ್ ರೂಪಾಯಿಗೆ ತಿಂಡಿ ಸಿಗತ್ತೆ, ಹತ್ತು ರೂಪಾಯಿಗೆ ಊಟ ಸಿಗತ್ತೆ ಅಂದ್ರೆ ಒಳ್ಳೇದೇ ಅಲ್ವಾ? ಒಂದ್ ಟೈಮ್ಗೆ ಸಾವಿರ ಜನ ತಿನ್ಕೊಂಡು ಹೋಗುವಂತ ವ್ಯವಸ್ಥಿತವಾಗಿರುವಂತದನ್ನ ಇಲ್ಲಿ ಮಾಡಿದ್ದಾರೆ. ಅದೊಂದು ನನ್ಗೆ ಸಿಸ್ಟಮ್ ತುಂಬಾ ಚೆನ್ನಾಗಿದೆ, ಇಲ್ಲೇ ತಯಾರು ಮಾಡ್ತಾರೆ.
ಇದು ಅಡಿಗೆ ತಯಾರು ಮಾಡೋದೆಲ್ಲ ಇಲ್ಲೇ ಇರುತ್ತಾ ಹೇಗೆ ಮೇಡಮ್?
ಮಿಕ್ಕಿದ್ದೆಲ್ಲ ಸರ್ಕಾರದ ಗೈಡ್ಲೈನ್ಸ್ ಎಲ್ಲ ಇಂದಿರಾ ಕ್ಯಾಂಟೀನ್ಸ್ಗೂ ಒಂದೇ ಆಗಿದೆ. ಸರ್ಕಾರದ ಗೈಡ್ಲೈನ್ಸ್ ನ ಫಾಲೋ ಮಾಡ್ತಾರೆ. ಇಡೀ ಸ್ಟೇಟ್ ಅಲ್ಲಿ ಯಾವ ತರ ಇದೆ ಸಿಸ್ಟಮ್, ನಮ್ ಕೆ ಜಿ ಎಫ್ ಅಲ್ಲೂ ಅದೇ ಸಿಸ್ಟಮ್ ಇರುತ್ತೆ.
ಕಾನೂನುಬದ್ಧವಾಗಿದೆಯಾ, ಆರ್ ಟಿ ಸಿ ಇದೆಯಾ, ಇದಕ್ಕೆಲ್ಲ ಕರೆಕ್ಟ್ ಆಗಿದ್ರೆ ತಾನೇ ನಾನು ಇನ್ವೆಸ್ಟ್ ಮಾಡ್ತೀನಿ, ಕೊಂಡ್ಕೋತೀನಿ. ನಾನು ಅದನ್ನೆಲ್ಲ ಪರಿಶೀಲನೆ ಮಾಡದೆ ಹೋದ್ರೆ ಮೋಸ ಹೋಗೋದು ನಾನೇ.
ಸಾಗುವಳಿ ಚೀಟಿ ಇದೆ ಸರ್, ಮೂರು ಜನಕ್ಕೆ ಮಾರಾಟ ಆಗಿದೆ.
ಗೊತ್ತಾಯ್ತು ಗೊತ್ತಾಯ್ತು, ನೀವು ಹೇಳಿದ ಅರ್ಥ ಆಯ್ತು.
ಹಾ, ಈಗ ಮೂರು ಜನದಲ್ಲಿ
ಮಾರಾಟ ಮಾಡುವಾಗ ಅವ್ರಿಗೆ ಇವ್ರಿಗೆ ಇವರಿಗೆ ತಪ್ಪು ದಾರಿ ಹಿಡಿದು ಮೋಸ ಮಾಡಿದ್ದಾರೆ, ಇವ್ರು ಮೋಸ ಹೋಗಿದ್ದಾರೆ.
ಹಾ,
ಯಾಕೆಂದ್ರೆ ಅವನ ಹತ್ರ ಒರಿಜಿನಲ್ ಇರ್ಲಿಲ್ಲ, ಅಥವಾ ಅವನು ಸೃಷ್ಟಿ ಮಾಡಿರ್ಬೋದು, ಅವನು ಫೇಕ್ ಮಾಡ್ಕೊಂಡಿರ್ಬೋದು, ಅವನೇ ಮಾಡಿರ್ಬೋದು.
ನಾನ್ ನಾನ್ ಕೇಳ್ತಾ ಇರೋದು ಒರಿಜಿನಲ್ ಮೂಲ ಎಲ್ಲ ಇದೆ ಸರ್, ಮಾರಾಟ ಮಾಡಿದ್ದಾನೆ. ಈಗ ಇಂಡೀಕರಣ ಮಾಡ್ತಾ ಇದ್ದೀರಾ. ಮೂರು ಜನ ಇದ್ದಾರೆ, ಒಂದೊಂದು ಎಕರೆ ಒಂದೊಂದು ಎಕರೆ.
ಮೂಲ ಯಾರು ಮಂಜೂರಿದಾರರಿದ್ದಾರೆ ಅವರಿಗೆ ದುರಸ್ತ್ ಮಾಡೋದು, ಈಗ ತಕೊಂಡಿರೋರಿಗೆ ದುರಸ್ತ್ ಮಾಡಲ್ಲ.
ಅಷ್ಟೇ ಸರ್.
ಸರ್, ಇಲ್ಲಿ ಜಿಲ್ಲೆಯಾದ್ಯಂತ ಸರ್, ಇಲ್ಲಿ ಒಂದು ನಿಮಿಷ.
ಆಗೋದಿಲ್ಲ.
ಕೆರೆಗಳದ್ದು ಕೆರೆಗಳ ಒತ್ತುವರಿ ಮತ್ತೆ ಕೆರೆಗಳಲ್ಲಿ ಮಣ್ಣು ತೆಗೆಯೋದು ಜಾಸ್ತಿ ಆಗ್ತಾ ಇದೆ ಸರ್. ಮತ್ತೆ ಈ ಕಲ್ಲು ಗಣಿಗಾರಿಕೆ ಎಲ್ಲಿ ಅಂದ್ರೆ ಅಲ್ಲಿ ಹಂಗೆ ನಡೀತಾ ಇದೆ.
ಕೆರೆಗಳು ಒತ್ತುವರಿನ ಈಗಾಗಲೇ ನೋಡಿ ಎಪ್ಪತ್ತಾರು ಕೆರೆಗಳು ಒತ್ತುವರಿ ಆಗಿತ್ತು.
ಅದಕ್ಕೆ
ಕೋಲ ಇದು ನಮ್ಮ ಇದು ಕೆ ಜಿ ಎಫ್ ನಲ್ಲಿ ಒಟ್ಟು ಮುನ್ನೂರ ಹದಿನೈದು ಕೆರೆಗಳಿದೆ. ಅದರೊಳಗಡೆ ಈಗ ಆಲ್ಮೋಸ್ಟ್ ನೂರ ಹದಿನೆಂಟು ಕೆರೆಯಷ್ಟು ನಾವು ಮೆಷರ್ಮೆಂಟ್ ಮಾಡಿದ್ದೀವಿ. ಎಪ್ಪ ಒಂದು ನಿಮಿಷ ಮುಗಿಸ್ಬಿಡ್ತೀನಿ.
ಚೆಲ್ದಿಗೆನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಹೇಳಿ
ಎಪ್ಪತ್ತಾರು ಕೆರೆಗಳು ಈಗ ಒತ್ತುವರಿ ತೆರವುಗೊಳಿಸಿದ್ವಿ. ಇನ್ನು ನಾಲ್ಕು ದಿನದೊಳಗಡೆ ಇನ್ನು ನೂರು ಕೆರೆಗಳನ್ನ ಅಳತೆ ಮಾಡಿ ಅದರೊಳಗಡೆ ಏನಾದ್ರು ಒತ್ತುವರಿ ಆಗಿದ್ರೆ ಒತ್ತುವರಿ ಬಿಡಿಸೋ ಕೆಲಸವೂ ಕೂಡ ನಮ್ಮ ತಾಲೂಕು ಆಡಳಿತ ಮಾಡುತ್ತೆ.
ಈ ಕಲ್ಲು ಗಣಿಗಾರಿಕೆ ಜಾಸ್ತಿ ಆಗ್ತಾ ಇದೆ ಸರ್.
ಸರ್, ಕಲ್ಲು ಗಣಿಗೆ
ಕಲ್ಲು ಕಲ್ಲು ಗಣಿಗಾರಿಕೆ ಜಾಸ್ತಿ ಆಗ್ತಾ ಇದೆ,
ಅಕ್ರಮವಾಗಿ ಏನೋ ಆಗ್ತಾ ಇದ್ರೆ ಹೇಳಿ, ಆಕ್ಷನ್ ತಗೋತೀವಿ.
ಜಾಸ್ತಿ ಇದೆ ಸರ್.
ಈಗಾಗಲೇ ಮಲ್ಲು ನಿಮಗೆ ಗೊತ್ತಿದೆ, ಮಾಲೂರಿನಲ್ಲಿ ಮೊನ್ನೆ ಉಪಲೋಕಾಯುಕ್ತರು ಬಂದಾಗ ಈಗ ಮಾಲೂರಿನಲ್ಲಿ ಎಲ್ಲ ಗಣಿಗಳನ್ನ ಮುಚ್ಚಿದ್ದೀವಿ.
ಜಾಸ್ತಿ ಇದೆ sir.
ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮುಚ್ಚಿದ್ದೀವಿ. ಸೇಫ್ಟಿ ಮೆಷರ್ಸ್ ತಗೊಂಡಿಲ್ಲ ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ. ಇಲ್ಲಿ ಯಾವ್ದಾದ್ರು ಅಂತ ಗಣಿ ಅವರು ಗಣಿಗಾರಿಕೆ ಮಾಡ್ತಿದ್ರೆ, ಅಕ್ರ ಅಲ್ಲಲ್ಲ ಅಕ್ರಮವಾಗಿ ಮಾಡ್ತಾ ಇದ್ರೆ ಅಥವಾ ಸುರಕ್ಷಿತ ಕ್ರಮಗಳನ್ನ ಅವರು ಅನುಸರಿಸಿಲ್ಲ ಅಂದ್ರೆ ದಯಮಾಡಿ ನಮಗೆ ಸ್ಪೆಸಿಫಿಕ್ ಆಗಿ ಹೇಳಿ, we will definitely take action.
ಎಲ್ಲ ಬಾರ್ಡರ್ ಲಿಮಿಟ್ಸ್ ಅಲ್ಲಿ ಮಾಡ್ತಾನೆ ಇದ್ದಾರೆ.
Thank you sir.
ಈ ಎಕ್ಸ್ಪ್ರೆಸ್ ಹೈವೇಗೆ ಕೆರೆಗಳಲ್ಲಿ ಮಣ್ಣು ತೆಗೆದಿದ್ದಾರಲ್ಲ,
Sir ಈಗ
ನಂದು ಕೇಳ್ಬಿಡು.
ಸುಮಾರು ಜೀವಗಳು ಕಳ್ಕೊಳ್ತಾ ಇದ್ದಾರೆ.
ಕೇಳೋಣ, ಕೇಳೋಣ.
ಏನು ಯಾವ ರೀತಿ ಅದನ್ನ
ಅಲ್ಲ, ನಾನು ಲಾಸ್ಟ್ ಟೈಮ್ ಒಂದು ಮೀಟಿಂಗ್ ಕರೆದಿದ್ದೆ. ಆ ಮೀಟಿಂಗ್ಗೆ
ಸರ್,
అభివృద్ధి
ಎನ್ ಎಚ್
చల్దిగంపల్లి
పన్నెండు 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 ఎకరే.
ಎ ಪಿ ಡಿ ಬರಲಿಲ್ಲ.
నాలుగు చెరువులు ఉండేది.
ಸೊ ಮೀಟಿಂಗ್ ನಾನು ವಾಪಸ್ ಹಾಕಿದೆ.
ఒక చెరువు అమ్మేసినారు.
ನೀವು ಒಬ್ಬ ಇಂಜಿನಿಯರ್ ಬಂದ್ರೆ ನೀವು ತೀರ್ಮಾನ ಮಾಡ್ತೀರಿ.
ಒಂದು ನಿಮಿಷ
అదే చెప్తాను.
ಕೆರೆಗಳ ಸ್ವರೂಪನೇ ಕಳ್ಕೊಂಡ
ಒಂದ್ ನಿಮಿಷ, ಒಂದ್ ನಿಮಿಷ
ಸರ್, ಒಂದು
ಕ್ರಿಮಿನಲ್ ಪ್ರಕರಣ ದಾಖಲಿಸಿ.
ಹೌದು, ಅವತ್ತೊಂದು ಮೀಟಿಂಗ್ ಬರ್ಲಿಲ್ಲ.
ಚೆಲ್ದಿಗನಹಳ್ಳಿ ಚೆಲ್ದಿಗನಹಳ್ಳಿ ಗ್ರಾಮದಲ್ಲಿ ಒಟ್ಟು ನಾಲ್ಕು ಕೆರೆ ಇದೆ.
ಸರ್, ಅವ್ರು ರಾಜಕಾರಣನೇ ಮುಚ್ಚಿಬಿಟ್ಟಿದ್ದಾರೆ ಸರ್ ಅವರು.
ಆದರೆ ಈಗಿರೋದು ಮೂರು ಕೆರೆ.
మూడు ಕೆರೆ, ಒಂದ್ ಕೆರೆ ಮಾರ ಮಾರ್ಬಿಟ್ಟಿದ್ದಾರೆ.
ಒಂದು ಕೆರೆ ಹನ್ನೆರಡನೇ ಸರ್ವೆ ನಂಬರ್ದು ಕೆರೆನೇ ಇಲ್ಲ ಈಗ, ಜಮೀನು ಮಾರ್ಕೊಂಡ್ಬಿಟ್ಟಿದ್ದಾರೆ, ಕೆರೆನೇ ಇಲ್ಲ ಈಗ.
ಹೌದು.
ಎಸ್
ಚೆಕ್ ಮಾಡ್ಬಿಡಿ.
ಸರ್, ರಾಜಕಾರಣಿಗಳೆಲ್ಲ ಮುಚ್ಚಿಬಿಟ್ಟಿದ್ದಾರೆ ಸರ್.
ಅದೇಪ್ಪ ಇದು ಈಗ ನೀನು ನಾನು ಮುಚ್ಚಿದ್ದೀದ್ರೆ
ಹೌದು ಸರ್.
ನೀರೆಲ್ಲ ಇವಾಗ ನೀರೆಲ್ಲ.
ಹೇಳ್ತೀನಿ ಕೇಳಿ, ಇದು ಇವತ್ತಿನ ಕೆಲಸ ಅಲ್ಲಪ್ಪ ಇದು. ಈಗೆಲ್ಲ ಮಾಡೋರು ಪಟ್ಟಭದ್ರ ಹಿತಾಸಕ್ತಿಗಳು ಮಾಡ್ತಾನೆ ಇರ್ತಾರೆ.
ನೀನು మీ ఊరిది ఎక్కింది తెలుసా
ಅದೇ.
ನಾವು ಅದ್ರ ವಿರುದ್ಧವಾಗಿ ಆಡಳಿತ ಗಟ್ಟಿಯಾಗಿ ನಿಂತಾಗ ಮುಂದೆ ಆಗೋದಿಲ್ಲ ಇದು.
ಸರ್? ಈಗ
ಮುಂದೆ ಆಗಬಾರ್ದು ಅಂತಾನೆ ಮುಂದೆ ಆಗ್ಬಾರ್ದು ಅಂತಾನೆ ಇಷ್ಟೆಲ್ಲ ಸುಧಾರಣೆಗಳು.
ಕಿರಣ್ ಕೇಳ್ಬಿಡ್ತೀನಪ್ಪ ಒಂದು ಕ್ವಶನ್. ಸ್ಕೂಲ್.